ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ವಿತರಣೆಯಾದ 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ 4 ಗಣಿತ ವಿಷಯದ 3 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲಿಗೆ ಪಿ ಆಫ್ ಎಕ್ಸ್ ಬರಬ್ಬರ್ ಎಕ್ಸ್ ಗುಣಿಸು ಎಕ್ಸ್ ಮೈನಸ್ 4 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಪ್ರಶ್ನೆ ಇದೆ. ಸೊ ಮೊದಲಿಗೆ ನಾವು ಈ ಬಹುಪದೋಕ್ತಿಯ ಸಾಮಾನ್ಯ ರೂಪದಲ್ಲಿ ಇಲ್ಲ ಇದು, ಹಾಗಾಗಿ ಆದರ್ಶ ರೂಪದಲ್ಲಿ ಇದನ್ನು ಗುಣಿಸ್ಕೋಬೇಕು. ನಂತರದಲ್ಲಿ ನಾವೇನು ಮಾಡಬೇಕು, ಅದರ ಶೂನ್ಯತೆಯನ್ನು ಕಂಡುಕೊಳ್ಳೋಣ. ಹಾಗಾಗಿ ಮೊದಲಿಗೆ ಇದರ ಸಾಮಾನ್ಯ ರೂಪದಲ್ಲಿ ಅಥವಾ ಆದರ್ಶ ರೂಪದಲ್ಲಿ ಬರ್ಕೊಳ್ಳೋಣ. ಪಿ ಆಫ್ ಎಕ್ಸ್ ಬರಾಬರ್ ಎಕ್ಸ್ ಗುಣಿಸು ಎಕ್ಸ್ ಮೈನಸ್ 4. ಈಗ ಇಲ್ಲಿ ನಮಗೆ ಕೊಟ್ಟಿರೋದು ಎಕ್ಸ್ ಗುಣಿಸು ಎಕ್ಸ್ ಮೈನಸ್ 4 ಅಂತ. ಸೊ ಈಗ ನಾ ಏನು ಮಾಡ್ತಾ ಇದ್ದೀನಿ, ಎಕ್ಸ್ ಗುಣಿಸು ಎಕ್ಸ್ ಮೈನಸ್ 4 ಶೂನ್ಯತೆ ಅಂದ್ರೇನು, ಇದರ ಉತ್ತರವು 0 ಬರ್ತದೆ. ಹಾಗಾಗಿ ಶೂನ್ಯತೆ ಅಂದ್ರೇನು, ಎಕ್ಸ್ ಗುಣಿಸು ಎಕ್ಸ್ ಮೈನಸ್ 4 ಬರಾಬರ್ 0 ಬರ್ತದೆ. ಹಾಗಾಗಿ ನಾನು ಈಗ ಗುಣಿಸ್ಕೋತಾ ಇದ್ದೀನಿ ನೋಡಿ, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಮೈನಸ್ 4x alpha ಬರಾಬರ್ ನೋಡಿ ಎರಡು ಉತ್ತರ ಬರ್ತಾ ಇದೆ. ಎಕ್ಸ್ ಬರಾಬರ್ 0 ಆಗಿರ್ಬೋದು ಅಥವಾ ಎಕ್ಸ್ ಬರಾಬರ್ 4 ಆಗಿರ್ಬೋದು. ನೋಡಿ ಇಲ್ಲಿ 4ಕ್ಕೆ 4 ಕಳೆದ್ರೆ 0 ಬರ್ತಾ ಇದೆ, ಇಲ್ಲಿ 4ರಲ್ಲಿ 4 ಕಳೆದ್ರೆ 0 ಬರ್ತಾ ಇದೆ. ಹಾಗಾಗಿ ಎಕ್ಸ್ನ ಬೆಲೆ 0 ಆಗಿರ್ಬೋದು ಅಥವಾ ಎಕ್ಸ್ನ ಬೆಲೆ 4 ಆಗಿರ್ಬೋದು. ಹಾಗಾಗಿ ಆಲ್ಫಾ ಬೆಲೆ 0 ಬರ್ತಾ ಇದೆ, ಬೀಟಾ ಬೆಲೆ 4 ಬರ್ತಾ ಇದೆ. ಹಾಗಾಗಿ ಆಲ್ಫಾ ಪ್ಲಸ್ ಬೀಟಾ ಮಾಡಿದಾಗ ಮೈನಸ್ ಬಿ ಬೈ ಎ ಸೂತ್ರ ಇದೆ. ಮೈನಸ್ ಬಿ ಅಂದರೆ ಬಿ ಬೆಲೆ ಎಷ್ಟಿದೆ ಇಲ್ಲಿ, ಬಿ ಬೆಲೆ ಮೈನಸ್ 4 ಇದೆ, ಎ ಬೆಲೆ 1 ಇದೆ. ಹಾಗಾಗಿ ಆ ಬೆಲೆಯನ್ನು ಹಾಕಿದಾಗ ನಮ್ಗೆ ಉತ್ತರ ಬರ್ತಾ ಇದೆ ಮೈನಸ್ ಆಫ್ ಮೈನಸ್ 4 ಭಾಗಿಸು 1 4 ಬರ್ತಾ ಇದೆ ಉತ್ತರ. ಹಾಗಾಗಿ ಆಲ್ಫಾ ಬೀಟಾ ಕೂಡಿಸಿದಾಗಲೂ ಸಹ 4 ಬರ್ತಾ ಇದೆ. ಹಾಗಾಗಿ ಮುಂದೆ ಈಗ ಆಲ್ಫಾ ಬೀಟಾ ಮಾಡೋಣ. ಆಲ್ಫಾ ಬೀಟಾ ಬರಾಬರ್ ಸಿ ಬೈ ಎ, ಸಿ ಬೆಲೆ 0, ಎ ಬೆಲೆ 1 ಮಾಡಿದಾಗ ಉತ್ತರ 0 ಬರ್ತಾ ಇದೆ. ಹಾಗೆ ಗುಣಾಕಾರ ಮಾಡಿದಾಗ 0 ಗುಣಿಸು 4 ಬರಾಬರ್ 0. ಹಾಗಾಗಿ ನಮಗೇನಾಯ್ತು ಈಗ ತಾಳೆ ಆಗುತ್ತಿದೆ. 26ನೇ ಪ್ರಶ್ನೆ, ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ 4 ಸೆಂಟಿಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣವು 48 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಾವು ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನಿದೆ, ಅರ್ಧ ಗುಣಿಸು ಪಾದ ಗುಣಿಸು ಎತ್ತರ. ಹಾಗಾಗಿ ನನಗೀಗ ಅವ್ರು ಕೊಟ್ಟಿರೋ ಪ್ರಕಾರ ಅದರ ಪಾದವು ಎತ್ತರಕ್ಕಿಂತ 4 ಸೆಂಟಿಮೀಟರ್ ಹೆಚ್ಚು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಎತ್ತರವನ್ನು ಚಿಕ್ಕದು ಯಾವುದು ಎತ್ತರ, ಅದನ್ನು ಎಕ್ಸ್ ಅಂತ ತಗೊಳ್ಳೋಣ. ಪಾದವು ಎತ್ತರಕ್ಕಿಂತ ಎರಡರಷ್ಟಕ್ಕಿಂತ ಅಂತ ಹೇಳ್ತಾರೆ, 2x plus 4. ಹಾಗಾಗಿ ವಿಸ್ತೀರ್ಣ 48 ಕೊಟ್ಟಿದ್ದಾರೆ. ಈಗ ಬೆಲೆಯನ್ನು ಹಾಕ್ತಾ ಇದ್ದೀನಿ ನೋಡಿ, ಎ ಇದ್ದಲ್ಲಿ 48 ಹಾಕೊಂಡೆ, ಒಂದೆರಡು ಅಂಶ ಎಕ್ಸ್ ಬ್ರ್ಯಾಕೆಟ್ 2x plus 4. ಈಗ ಗುಣಾಕಾರ ಮಾಡ್ತಾ ಇದ್ದೀನಿ, ನನಗೆ ವರ್ಗ ಸಮೀಕರಣ ಸಿಗ್ತಾ ಇದೆ. ಬಂದಂಥ ವರ್ಗ ಸಮೀಕರಣಗಳನ್ನು ಮಧ್ಯಪದವನ್ನು ಹೊಡೆದೆ. ಮಧ್ಯಪದವನ್ನು ಹೊಡೆದಾಗ ನನಗೆ ಎಕ್ಸ್ ಬೆಲೆ 6 ಸಿಗ್ತಾ ಇದೆ. ಹಾಗಾಗಿ ಎಕ್ಸ್ನ ಬೆಲೆ -8 ಮತ್ತು 6 ಸಿಗ್ತಾ ಇದೆ. ಮೈನಸ್ ಬೆಲೆ ಆಗಿರೋಕ್ಕೆ ಸಾಧ್ಯವಿಲ್ಲ, ಹಾಗಾಗಿ ಪ್ಲಸ್ ಬೆಲೆಯನ್ನು ತಗೋತೇವೆ. ಹಾಗಾಗಿ ತ್ರಿಭುಜದ ಎತ್ತರ 6 ಸೆಂಟಿಮೀಟರ್ ಆಯಿತು. ನೋಡಿ ಇಲ್ಲಿ 6ನ್ನ ಬೆಲೆಯನ್ನು ಹಾಕಿದಾಗ ನನಗೆ ಪಾದದ ಉದ್ದ ಸಿಗ್ತದೆ. ಎಷ್ಟು? 12 ಪ್ಲಸ್ 4, ಒಟ್ಟು 16 ಸೆಂಟಿಮೀಟರ್ ಸಿಕ್ತು. ಹಾಗಾಗಿ ನಮ್ಮ ಉತ್ತರ ಬರ್ತಾ ಇದೆ ಎತ್ತರ 6 ಮತ್ತು ಪಾದ 16 ಸೆಂಟಿಮೀಟರ್. 27ನೇ ಪ್ರಶ್ನೆ, ಒಂದು ಶಾಲೆಯಲ್ಲಿನ ಅಂದರೆ 26ರಲ್ಲಿದು ಅಥವಾ ಪ್ರಶ್ನೆ ಇದು. ಒಂದು ಶಾಲೆಯಲ್ಲಿನ ಕೆಲವು ವಿದ್ಯಾರ್ಥಿಗಳು ಒಂದು ಪ್ರವಾಸವನ್ನು ಯೋಜಿಸಿದರು. ಆ ಪ್ರವಾಸದಲ್ಲಿ ಆಹಾರಕ್ಕಾಗಿ ತಗುಲುವ ಖರ್ಚು 900 ರೂಪಾಯಿ. ಕಾರಣಗಳಿಂದ 10 ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಪ್ರತಿಯೊಬ್ಬರಿಗೆ 15 ರೂಪಾಯಿ ಹೆಚ್ಚಾದರೆ ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಕೇಳ್ತಾ ಇದೆ. ನೋಡಿ, ಈಗ ಕೆಲವು ವಿದ್ಯಾರ್ಥಿಗಳು ಬರ್ತಾರೆ ಅಂದ್ಕೊಂಡು 900 ರೂಪಾಯಿ ಇಟ್ಟಿದ್ರು, ಆದರೆ 10 ವಿದ್ಯಾರ್ಥಿಗಳು ಬರಲೇ ಇಲ್ಲ. ಹಾಗಾಗಿ ಅದೆಲ್ಲ ಹಣ ಎಷ್ಟಾಯಿತು? 15 ರೂಪಾಯಿ ಇವರಿಗೆ ಉಳಿದ ವಿದ್ಯಾರ್ಥಿಗಳ ತಲೆ ಮೇಲೆ ಬಿತ್ತು. ಹಾಗಾಗಿ ನಾವೀಗ ಇಲ್ಲಿ ಏನು ಬರ್ಕೊಳ್ಳೋಣ, ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, ಪ್ರವಾಸಕ್ಕೆ ತೆರಳುವ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಈಗ 10 ವಿದ್ಯಾರ್ಥಿಗಳು ಬರಲಿಲ್ಲ, ಆವಾಗ ಪ್ರತಿಯೊಬ್ಬರಿಗೂ ಎಷ್ಟು ಬಿತ್ತು? 900 ಬಾಗಿಲೆ ಎಕ್ಸ್ ಮೈನಸ್ 10. ಮೊದಲು 900 ರೂಪಾಯಿ ಹಾಕಿದ್ರು, ಆವಾಗ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಇತ್ತು, ಅಂದರೆ ಪ್ರವಾಸಕ್ಕೆ ಹೋಗುವ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಇತ್ತು. ಆವಾಗ ಪ್ರತಿಯೊಬ್ಬರಿಗೂ ಬೀಳುವ ಖರ್ಚು ಎಷ್ಟು? 900 ಭಾಗಿಸು ಎಕ್ಸ್. ಈಗ ಇದನ್ನು ಕಳೆದಾಗ 15 ರೂಪಾಯಿ ಡಿಫ್ರೆನ್ಸ್ ಬರ್ತಾ ಇದೆ. ಅಂದರೆ ಈಗ 10 ವಿದ್ಯಾರ್ಥಿಗಳು ಕಡಿಮೆ ಬಂದದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೆ 15 ರೂಪಾಯಿ ಜಾಸ್ತಿ ಖರ್ಚಾಗ್ತಾ ಇದೆ. ಹಾಗಾಗಿ ಬರೋಬ್ಬರ್ 15 ಅಂತ ಬರ್ತಿದ್ದೀನಿ. ಈಗ ಇದನ್ನು ಓರೆ ಗುಣಾಕಾರ ಮಾಡಿದಾಗ ನನಗೆ ಸಮೀಕರಣ ಬರ್ತಾ ಇದೆ, ವರ್ಗ ಸಮೀಕರಣ 15x² minus 150x minus 9000. ಈಗ 15ನ ಹೊರಗಡೆ ತೆಗೆದು ಸುಲಭ ರೂಪಕ್ಕೆ ತಂದಾಗ ನನಗೆ ವರ್ಗ ಸಮೀಕರಣ ಬರ್ತಾ ಇದೆ x² minus 10x minus 600. ಈಗ ಇದನ್ನು ಮಧ್ಯಪದ ಹೊಡೆದಾಗ ಎಕ್ಸ್ನ ಬೆಲೆ ಬರ್ತಾ ಇದೆ ಮೈನಸ್ 20, ಎಕ್ಸ್ನ ಬೆಲೆ 30. ಹಾಗಾಗಿ ಇಲ್ಲಿ ಮೈನಸ್ ಉತ್ತರವನ್ನು ತೆಗೆದುಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಪ್ಲಸ್ ಉತ್ತರವನ್ನು ತೆಗೋತಾ ಇದ್ದೀನಿ, ಎಕ್ಸ್ನ ಬೆಲೆ 30. ಹಾಗಾಗಿ ಪ್ರವಾಸಕ್ಕೆ ತೆರಳಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಆಗಿತ್ತು 30, ಆದರೆ ಕಾರಣಾಂತರಗಳಿಂದ 10 ವಿದ್ಯಾರ್ಥಿಗಳು ಬರಲಿಲ್ಲಲ್ವಾ, ಹಾಗಾಗಿ 10ನ್ನ ಕಳೀತಾ ಇದ್ದೀನಿ. ಹಾಗಾಗಿ ಪ್ರವಾಸಕ್ಕೆ ತೆರಳಿದ ಒಟ್ಟು ವಿದ್ಯಾರ್ಥಿಗಳು 20. ಚಿತ್ರದಲ್ಲಿ ACB ಒಂದು ಅರ್ಧ ವೃತ್ತಖಂಡ. ನೋಡಿ ಇಲ್ಲಿ ACB ಅಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಅರ್ಧವೃತ್ತ ಚಿತ್ರವನ್ನು ಕೊಟ್ಟಿದ್ದಾರೆ. ACB ಅರ್ಧವೃತ್ತ ಖಂಡದಲ್ಲಿ ಉಂಟಾಗುವ ಕೋನ ಇದು. ಹಾಗಾದ್ರೆ ACB ಅರ್ಧವೃತ್ತ ಖಂಡ ಇದು, ಆ ಅರ್ಧವೃತ್ತ ಖಂಡದಲ್ಲಿ ಉಂಟಾಗುತ್ತಿರುವ ಕೋನ ಇದು. ಹಾಗಾಗಿ ಅರ್ಧವೃತ್ತ ಖಂಡದಲ್ಲಿ ಉಂಟಾಗುತ್ತಿರುವ ಕೋನಗಳು ಲಂಬ ಕೋನ, ಅದು ಗೊತ್ತಿರ್ಬೇಕು ನಿಮಗೆ. ಹಾಗಾಗಿ ಇಲ್ಲಿ ಕೋನ ACB ಲಂಬಕೋನ ಉಂಟಾಗ್ತಾ ಇದೆ. ಅದು ಫ್ಲ್ಯಾಶ್ ಆಗಬೇಕು, ಅದು ನೋಡೋಣ, ಅದ್ರ ಉಪಯೋಗ ಬೇಕಾ ಆಮೇಲೆ ನೋಡೋಣ. ಈಗ AB ಬರಾಬರ್ 10 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅಂದಮೇಲೆ ಏನಾಯಿತು? AB ಎಲ್ಲಿದೆ? ಎದಿಂದ ಬಿ ಅಂದರೆ ಇದು ಅರ್ಧ ವೃತ್ತಖಂಡ ಆದರೆ ಇದು ವ್ಯಾಸ, ವ್ಯಾಸದ ಉದ್ದ ಕೊಟ್ಟಿದ್ದಾರೆ 10 ಸೆಂಟಿಮೀಟರ್. ವ್ಯಾಸ 10 ಸೆಂಟಿಮೀಟರ್ ಆದರೆ ತ್ರಿಜ್ಯ ಎಷ್ಟಾಯಿತು? 5 ಸೆಂಟಿಮೀಟರ್. AC ಬರಾಬರ್ 6 ಸೆಂಟಿಮೀಟರ್. ನೋಡಿ, AC ಬರಾಬರ್ 6 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಈಗ ನಾವು ಪೈಥಾಗೊರಸ್ ಪ್ರಮೇಯವನ್ನು ಬಳಸ್ಬಿಟ್ಟು AC ಕೊಟ್ಟಿದ್ದಾರೆ, ನನಗೆ BC ಗೊತ್ತಿಲ್ಲ, ಆ BC ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. BC square ಬರಾಬರ್ AB square minus AC square. So BC ಬೆಲೆ ಬರ್ತಾ ಇದೆ 8 ಸೆಂಟಿಮೀಟರ್. ವೃತ್ತಖಂಡದ ವಿಸ್ತೀರ್ಣ ಅಂದರೆ ಈ ವೃತ್ತಖಂಡದ ವಿಸ್ತೀರ್ಣ ಏನು? ಅರ್ಧ ಪೈ ಆರ್, ಅರ್ಧ ವೃತ್ತದ ವಿಸ್ತೀರ್ಣ ನೋಡಿ, ಪೈ ಆರ್ ಸ್ಕ್ವೇರ್ ಮೈನಸ್ ತ್ರಿಭುಜದ ವಿಸ್ತೀರ್ಣ. ಇದು ಯಾವ ತ್ರಿಭುಜ? ಲಂಬಕೋನ ತ್ರಿಭುಜ. ಲಂಬಕೋನ ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನಿದೆ? ಅರ್ಧ ಗುಣಿಸು ಪಾದ ಗುಣಿಸು ಎತ್ತರ. AC ಬೆಲೆ ಈಗಾಗಲೇ ಅವ್ರು ಕೊಟ್ಟಿದ್ದಾರೆ. CB ಬೆಲೆಯನ್ನು ಅಥವಾ BC ಬೆಲೆಯನ್ನು ನಾವೀಗ ಕಂಡುಹಿಡ್ಕೊಂಡಿದ್ದೀವಿ. ಹಾಗಾಗಿ ಬೆಲೆಯನ್ನು ಹಾಕಿದ್ರಾಯ್ತು. ಸೊ ನಮಗೆ ಉತ್ತರ ಬರ್ತಾ ಇದೆ 15.28 ಸೆಂಟಿಮೀಟರ್ ಸ್ಕ್ವೇರ್. ಒಂದು ಪಾತ್ರೆಯು ತಲೆ ಕೆಳಗಾದ ಶಂಕುವಿನ ಆಕಾರದಲ್ಲಿದೆ. ಅದರ ಎತ್ತರ 8 ಸೆಂಟಿಮೀಟರ್ ಮತ್ತು ತೆರೆದ ಮೇಲ್ಭಾಗದ ತ್ರಿಜ್ಯವು 5 ಸೆಂಟಿಮೀಟರ್ ಇದೆ. ಅದರ ಅಂಚಿನವರೆಗೆ ಪೂರ್ಣವಾಗಿ ನೀರನ್ನು ತುಂಬಿದೆ. ಈ ಪಾತ್ರೆಯಲ್ಲಿ 0.5 ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳಾಕಾರದ ಸೀಸದ ಗುಂಡುಗಳನ್ನು ಹಾಕಿದಾಗ ನಾಲ್ಕನೆಯ ಒಂದು ಭಾಗದಷ್ಟು ನೀರು ಹೊರಚೆಲ್ಲುತ್ತದೆ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳಗಳೆಷ್ಟು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಒಟ್ಟು ಗೋಳದ ಘನಫಲ ಅಂದರೆ 1/4 ಶಂಕುವಿನ ಘನಫಲ, ಹೌದಲ್ವಾ? ಈಗ ಯಾಕಂದ್ರೆ ಅಷ್ಟೇ ನೀರು ಹೊರಗೆ ಹೋಗಿದೆ. ಹಾಗಾಗಿ ಒಂದು ಗೋಳದ ಘನಫಲ ಎಷ್ಟು ಅಂತ ಭಾಗಾಕಾರ ಮಾಡಿದ್ರೆ ನಮಗೇನು ಸಿಗತ್ತೆ? ಗೋಳಗಳ ಸಂಖ್ಯೆ ಸಿಗುತ್ತೆ. ಹಾಗಾಗಿ ನಾವಿಲ್ಲಿ ಸೀಸದ ಗೋಳಗಳ ಸಂಖ್ಯೆ ಬರೋಬ್ಬರ್ 1/4 ಶಂಕುವಿನ ಘನಫಲ ಭಾಗಿಸು 4/3 ಪೈ ಆರ್ ಕ್ಯೂಬ್. ಬೆಲೆಯನ್ನು ಹಾಕಿದಾಗ ಇಲ್ಲಿ ಕ್ಯಾಪಿಟಲ್ ಆರ್ ಶಂಕುವಿನ ಘನಫಲ ಅಂತ ತಗೋತಾ ಇದ್ದೀನಿ, ಸ್ಮಾಲ್ ಆರ್ ಪ್ರತಿ ಗೋಳದ ಘನಫಲ ತ್ರಿಜ್ಯ, ಇದು ಶಂಕುವಿನ ತ್ರಿಜ್ಯ, ಸ್ಮಾಲ್ ಆರ್ ಅನ್ನು ಗೋಳದ ತ್ರಿಜ್ಯವಾಗಿ ತಗೋತಾ ಇದ್ದೀನಿ. ಸೊ ಇಲ್ಲಿ ಬೆಲೆಯನ್ನು ಹಾಕಿದಾಗ ನನಗೆ ಬರ್ತಾ ಇದೆ 20 ಗೋಳಗಳು. ಇದು ಅಥವಾ ಪ್ರಶ್ನೆ, ವರ್ಗಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧಗೋಳವನ್ನು ಕೊರೆಯಲಾಗಿದೆ. ವರ್ಗಘನದ ಅಂಚಿನ ಉದ್ದವು ಅರ್ಧಗೋಳದ ವ್ಯಾಸ 7 ಸೆಂಟಿಮೀಟರ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ? ಘನಾಕೃತಿಯ ವಿಸ್ತೀರ್ಣ ನೋಡಿ, ಒಟ್ಟು ಘನಾಕೃತಿಯ ವಿಸ್ತೀರ್ಣ ಅಂದ್ರೆ ಏನು? ವರ್ಗ ಘನಾಕೃತಿಯ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಯಾಕಂದ್ರೆ ಕೊರೆದಿದ್ದಾರಲ್ವಾ, ಅದರ ಪಾರ್ಶ್ವಭಾಗ ಅಷ್ಟೇ ಸಿಗ್ತಾ ಇದೆ. ಹಾಗೆ ಮೇಲ್ಭಾಗ ವೃತ್ತವನ್ನು ಕಳಿಬೇಕು, ವೃತ್ತದ ವಿಸ್ತೀರ್ಣ. ಇಷ್ಟು ಮಾಡಿಬಿಟ್ರೆ ನಿಮಗೆ ಉತ್ತರ ಸಿಗುತ್ತೆ. ಇಲ್ಲಿ ಎ ಅಂದರೆ ಚೌಕಘನದ ಪ್ರತಿ ಅಂಚಿನ ಉದ್ದ, ಆರ್ ಅಂದರೆ ಅರ್ಧಗೋಳದ ತ್ರಿಜ್ಯ, ಹಾಗೆ ಪೈ ಆರ್ ಸ್ಕ್ವೇರ್ ಅಂದರೆ ಆರ್ ಅಂದ್ರೂ ಸಹ ಅರ್ಧಗೋಳದ ತ್ರಿಜ್ಯನೇ ಬರ್ತದೆ. ಎಲ್ಲ ಮಾಡಿದಾಗ ನಮ್ಗೆ ಉತ್ತರ ಬರ್ತಾ ಇದೆ 332.5 ಸೆಂಟಿಮೀಟರ್ ಸ್ಕ್ವೇರ್.
ವರ್ಗಮೂಲ 5ನ್ನು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ 3 ಅಂಕಗಳಿಗೆ ಕೇಳಿದ್ರೆ ಈ ರೀತಿ ಪ್ರಶ್ನೆ ಕೇಳ್ತಾರೆ, 2 ಅಂಕದ್ದು ಸ್ವಲ್ಪ ಚೇಂಜ್ ಇರುತ್ತೆ. ಹಾಗಾಗಿ ವಿಧಾನನೂ ಸಹ ಸ್ವಲ್ಪ ಚೇಂಜ್ ಇರುತ್ತೆ. ಆದರೆ ಏನೇ ಕೊಡಲಿ ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ ಬರ್ಕೊಳ್ಳೋದು ಕಾಮನ್ ಆಗಿರುತ್ತೆ. ಹಾಗಾಗಿ ಯಾವುದೇ ಅಭಾಗಲಬ್ಧ ಸಾಧಿಸಿ ಕೊಟ್ಟರೂ ಸಹ ಅದನ್ನು ಬರ್ಕೊಂಡು ಪಿ ಬರಬ್ಬರ್ ಪಿ ಭಾಗಿಸು ಕ್ಯೂ ಬ್ರಾಕೆಟ್ ಪಿ ಕ್ಯೂ ಸೇರಿದೆ ಝಡ್, ಕ್ಯೂ ಸಮವಲ್ಲ 0 ಮತ್ತು ಪಿ ಕ್ಯೂ ಅವಿಭಾಜ್ಯ ಇದು ಇವೆರಡರ ಅಪವರ್ತನ 1 ಅಂತ ಬರಿಬೋದು. ಅಥವಾ ನೀವು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ರು ಓಕೆ. ಹಾಗಾಗಿ ಇಲ್ಲಿ ಪಿ ಕ್ಯೂ ಅಂತ ತಗೊಳ್ತೀವಿ, ಎಲ್ಲ ಎರಡೂ ಕಡೆ ವರ್ಗ ಮಾಡ್ಕೋತೀವಿ. ವರ್ಗ ಮಾಡಿದಾಗ ಏನಾಯ್ತು ಇಲ್ಲಿ ಕ್ಯೂ ಸ್ಕ್ವೇರ್ ಬರಾಬರ್ ಪಿ ಸ್ಕ್ವೇರ್ ಭಾಗಿಸು 5. ಹಾಗಾಗಿ ಪಿ ಸ್ಕ್ವೇರನ್ನು 5 ಭಾಗಿಸುತ್ತದೆ, ಹಾಗಾಗಿ ಪಿ ಅನ್ನು ಭಾಗಿಸುತ್ತದೆ. ಅದರಂತೆ ಕ್ಯೂ ಸ್ಕ್ವೇರನ್ನು 5 ಭಾಗಿಸುತ್ತದೆ, ಅದರಂತೆ ಕ್ಯೂ ಅನ್ನು ಸಹ 5 ಭಾಗಿಸುತ್ತದೆ. ಹಾಗಾಗಿ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಏನಾಯಿತು, 5 ಆಗುತ್ತದೆ. ಆದ್ದರಿಂದ ನಮ್ಮ ಊಹೆ ತಪ್ಪು, ಇದೊಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದೊಂದು ಅಭಾಗಲಬ್ಧ ಸಂಖ್ಯೆ. ತ್ರಿಭುಜ ABC ಯಲ್ಲಿ ಕೋನ್ ADC ಬರಬರ್ ಕೋನ್ BAC ಅಂತ ಹೇಳ್ತಿದ್ದಾರೆ. ಹಾಗಾಗಿ ಒಂದು ಚಿಕ್ಕ ಚಿತ್ರ ಬರ್ಕೊಳ್ಳೋಣ ನಾವು. ಚಿತ್ರ ಬಿಡಿಸ್ಕೊಂಡ್ರೆ ಇದಕ್ಕೆ ಈಸಿ ಆಗುತ್ತೆ. DU BC ಬಾಹುವಿನ ಮೇಲಿನ ಬಿಂದು ಆಗಿದೆ. ಹಾಗಾಗಿ AB ಗುಣಿಸು AC ಬರಬರ್ AD ಗುಣಿಸು BC ಎಂದು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎರಡೂ ತ್ರಿಭುಜದಲ್ಲಿ ಅವರು ದತ್ತ ಏನು ಕೊಟ್ಟಿದ್ದಾರೆ, ADC ಬರಬರ್ BAC ಅಂತ ಕೊಟ್ಟಿದ್ದಾರೆ. ಹಾಗಾಗಿ ADC ನೋಡಿ ಈ ಕೋನ ಮತ್ತು BAC ನೋಡಿ ಈ ಕೋನಕ್ಕೆ ಸಮ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವೀಗೇನು ಮಾಡೋಣ, ಕೋನಗಳು ಸಮ ಅಲ್ವಾ, ಹಾಗಾಗಿ ತ್ರಿಭುಜಗಳು ಎರಡು ತ್ರಿಭುಜಗಳು ಸಮರೂಪ ಅಂತ ಸಾಧಿಸ್ಕೊಳ್ಳೋಣ. ಯಾವುದು, ABC ಮತ್ತು ADC ತ್ರಿಭುಜ. ಹಾಗಾಗಿ ABC ದೊಡ್ಡ ತ್ರಿಭುಜ, ADC ಚಿಕ್ಕ ತ್ರಿಭುಜ. ಇವೆರಡು ಕೋನ ಕೋನ ನಿರ್ಧಾರಕ ಗುಣಪ್ರಮೇಯದಿಂದ ಏನಾಯಿತು, ಸಮರೂಪ ಅಂತ ಆಯಿತು. ಯಾವ್ಯಾವುದು ಕೋನಗಳು ನೋಡಿ, ಕೋನ್ C ಎರಡು ತ್ರಿಭುಜಗಳಿಗೂ ಸಾಮಾನ್ಯ ಕೋನ, ಹಾಗೆ ಕೋನ್ D ಸಮ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಸಮನಾಗಿ ಕೋನ್ BAC ಅಂತ ಅವರೇ ಕೊಟ್ಟಿದ್ದಾರೆ ದತ್ತದಲ್ಲಿ. ಹಾಗಾಗಿ ಕೋಕೋ ನಿರ್ಧಾರಕದಿಂದ ಅವೆರಡು ತ್ರಿಭುಜಗಳು ಅನುರೂಪವಾಗಿ ಸಮ. ಹಾಗಾಗಿ ಅನುರೂಪ ಕೋನಗಳು ಸಮ, ಅನುರೂಪ ಬಾಹುಗಳ ಅನುಪಾತ ಸಮ. ಸೊ ಅನುರೂಪ ಅನುಪಾತ ಬರೆದಾಗ AB by AD ಬರಿತಾ ಇದ್ದೀನಿ, BC by AC ಬರಿತಾ ಇದ್ದೀನಿ. AC ನ ಈ ಕಡೆ ತಗೊಂಡೆ AB ಗುಣಿಸು AC ಆಯಿತು, BC ಗುಣಿಸು AD ಆಯಿತು. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಸೊ ಇದು ವೃತ್ತ ಪ್ರಮೇಯ. ಮೊದಲಿಗೆ ವೃತ್ತವನ್ನು ಬಿಡಿಸ್ಕೋತೀರಾ, ಹಾಗೆ OP ತ್ರಿಜ್ಯವನ್ನು ಹಾಕ್ತೀರಾ, ಹಾಗೆ ಅದಕ್ಕೆ ಸ್ಪರ್ಶ ಬಿಂದು P ಆಗುವಂತೆ XY ಸ್ಪರ್ಶಕವನ್ನು ಎಳ್ಕೋತೀರಾ. ಈಗ ಏನಾಯಿತು, OP ಸಮ OR, ಒಂದೇ ವೃತ್ತದ ತ್ರಿಜ್ಯಗಳು, OQ ಬರೋಬರ್ OR plus RQ. ನೋಡಿ ಇದನ್ನು ರಚನೆಯಾಗಿ ತಗೋತಾ ಇದ್ದೀನಿ. ಇಲ್ಲಿ ಏನಾಯಿತು, OP ಸಮ OR, ಆದರೆ OQ ಅಂದರೆ ಬೇರೆ ಏನೂ ಅಲ್ಲ, OR ತ್ರಿಜ್ಯಕ್ಕೆ RQ ಅನ್ನು ಸೇರಿಸಿದಾಗ ಬರ್ತಾ ಇದೆ. ಹಾಗಾಗಿ OQ ORಗಿಂತಲೂ ದೊಡ್ಡದು ಅಥವಾ OR ಚಿಕ್ಕದು OQ. ಹಾಗಾಗಿ OR ಚಿಕ್ಕದು OQ, ಅದರಿಂದ OP ಚಿಕ್ಕದು OQ. ಅಂದ್ರೆ ಏನಾಯಿತು, XY ಸ್ಪರ್ಶಕಕ್ಕೆ ಇರುವ ಕನಿಷ್ಠ ದೂರವೇ ಲಂಬ ದೂರ, ಯಾವುದು, OP. ಹಾಗಾಗಿ OP ಲಂಬ XY ಆಗುತ್ತೆ.
ವರ್ಗಮೂಲ 1 ಪ್ಲಸ್ ಸೈನ್ ಟೀಟಾ ಇದೆ, ಎರಡು ಪ್ರಶ್ನೆಗಳಿವೆ. ಹಾಗಾಗಿ ಒಂದನೇ ಪ್ರಶ್ನೆಯನ್ನು ತಗೊಳ್ಳೋಣ ನಾವು. 1 ಪ್ಲಸ್ ಸೈನ್ ಟೀಟಾಗೆ ನಾನು ಏನು ಮಾಡ್ತಾ ಇದ್ದೀನಿ, 1 ಮೈನಸ್ ಸೈನ್ ಟೀಟಾ ಕೊಟ್ಟಿದ್ದಾರೆ. ಹಾಗಾಗಿ ಎರಡೂ ಕಡೆ ನಾನು ಏನು ಮಾಡ್ತಾ ಇದ್ದೀನಿ, ಅವುಗಳ ಅಕರಣಿಕಾರಕ, ಛೇದದ ಅಕರಣಿಕಾರಕ. ನೋಡಿ 1 ಮೈನಸ್ ಇದೆ, ನಾನು 1 ಪ್ಲಸ್ ಹಾಕ್ಬಿಟ್ಟು ಗುಣಿಸ್ಕೋತಾ ಇದ್ದೀನಿ. ನೋಡಿ ಇಲ್ಲಿ 1 ಪ್ಲಸ್ ಇದೆ, ಇಲ್ಲಿ 1 ಮೈನಸ್ ಹಾಕ್ಬಿಟ್ಟು ಗುಣಿಸ್ಕೋತಾ ಇದ್ದೀನಿ. ಸೊ ಇಲ್ಲಿ ಏನಾಯಿತು, a plus b a plus b a plus b whole square ಆಯಿತು. A plus b a minus b a square minus b square. ಹಾಗಾಗಿ 1 square minus sine square theta ಅಂದರೆ ಕಾಸ್ ಸ್ಕ್ವೇರ್ ಟೀಟಾ ಅಂತ ಬರ್ಕೊಡ್ತಾ ಇದ್ದೀನಿ. ಇಲ್ಲೂ ಹಾಗೆ a minus b whole square ಆಯಿತು, a plus b a minus b a square minus b square cos square theta ಆಯಿತು. ಸೊ ವರ್ಗಮೂಲ ಕಂಡುಹಿಡಿದಾಗ ಉತ್ತರ ಇಷ್ಟು ಬರ್ತಾ ಇದೆ, ಇನ್ನೂ ಮುಗಿಲಿಲ್ಲ. ಸೊ ಅವಾಗೇನಾಯಿತು, ಇದೆಲ್ಲ ಲಸ ತೆಗೆದೆ. So cos theta cos theta common ಆಗಿತ್ತು. ಹಾಗಾಗಿ 1 plus sine theta 1 minus sine theta sine theta cancel ಆಯಿತು, 2 ಭಾಗಿಸು ಕಾಸ್ ಟೀಟಾ ಆಯಿತು. 1 ಬೈ ಕಾಸ್ ಟೀಟಾ ಅಂದರೆ ಸೆಕೆಂಡ್ ಟೀಟಾ. ಎರಡನೇ ಪ್ರಶ್ನೆ ವರ್ಗಮೂಲ 3 ಅಂದರೆ ಅಥವಾ ಪ್ರಶ್ನೆ ಇದ್ರದ್ದು. ವರ್ಗಮೂಲ 3 ಪ್ಲಸ್ 1 ಗುಣಿಸು 3 ಮೈನಸ್ ಕಾಟ್ 30 ಅಂತಿದೆ. ಕಾಟ್ 30 ಬೆಲೆಯನ್ನು ಹಾಕೊಳ್ಳೋಣ. ಕಾಟ್ 30 ಬೆಲೆ ಎಷ್ಟಾಯಿತು, ಟ್ಯಾನ್ 30 ಎಷ್ಟು, ಅದ್ರದ್ದು ಉಲ್ಟಾ ಟ್ಯಾನ್ 30 1/√3, ಹಾಗಾಗಿ ಅದ್ರ ಉಲ್ಟಾ √3 ಆಯಿತು. So a plus b minus b root ರೂಪದಲ್ಲಿ ಇಲ್ಲ ಈಗಿದು. ಹಾಗಾಗಿ ನಾವೇನು ಮಾಡೋಣ, ಗುಣಾಕಾರವನ್ನೇ ಮಾಡ್ಕೊಳ್ಳೋಣ. ಗುಣಾಕಾರ ಮಾಡಿದಾಗ ಇಷ್ಟು ಬರ್ತಾ ಇದೆ, 2 √3 ಬಂತು. ಹಾಗೆ RHS ತಗೊಳ್ಳೋಣ. ಟ್ಯಾನ್ ಕ್ಯೂಬ್ 60 ಡಿಗ್ರಿ ಮೈನಸ್ 2 ಸೈನ್ 60 degree. So ಇವಾಗ ಏನಾಯಿತು, ಬೆಲೆಗಳನ್ನು ಹಾಕೋತೀನಿ. ಬೆಲೆಗಳನ್ನು ಹಾಕಿದಾಗ 2 ವರ್ಗಮೂಲ 3 ಬಂತು. ಹಾಗಾಗಿ ಉತ್ತರ ಸರಿ ಬರ್ತಾ ಇದೆ, ನಮ್ಮ ಉತ್ತರ ಸರಿಯಾಗಿದೆ. ಹಾಗಾಗಿ LHS ಬರಾಬರ್ RHS. So 33ನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಸಮೇಷನ್ FI ಅನ್ನು ಅವರೇ ಮಾಡಿ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನೀವೀಗೇನೇನು ಕೋಷ್ಟಕ ಹಾಕ್ಬಿಟ್ಟು.
33ನೇ ಪ್ರಶ್ನೆ, ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ, ಜೊತೆಗೆ ಸಮೇಷನ್ FI ಅನ್ನು ಕೂಡಿಸ್ಕೊಂಡು ಕೊಟ್ಟಿದ್ದಾರೆ. ಈಗ ನಾವೀಗ ಕೋಷ್ಟಕವನ್ನು ಮತ್ತು ಮಧ್ಯಾಂಕವನ್ನು ಕಂಡುಹಿಡ್ಕೊಂಡು ಮಧ್ಯಾಂಕದಿಂದ ಆವೃತ್ತಿಯನ್ನು ಗುಣಿಸ್ಕೊಂಡು ಲೆಕ್ಕವನ್ನು ಮಾಡಬೇಕಾಗತ್ತೆ. 10ರಿಂದ 20 ನೋಡಿ, ಆವೃತ್ತಿ 4 6 5 4 1 ಇದೆ. ಸೊ ಈಗ ಏನು ಮಾಡಬೇಕು, 10 ಮತ್ತು 20ರ ಮಧ್ಯಬಿಂದು 15, 30 20 50 25, ಹಾಗೆ 40 30 70 ಅದರ ಮಧ್ಯಬಿಂದು 35, 50 40 90 45. ನೋಡಿ ಈ ರೀತಿ ಮಧ್ಯಬಿಂದು ಕಂಡುಹಿಡ್ಕೊಂಡಿದ್ದಾರೆ, ಗುಣಾಕಾರ ಮಾಡ್ಕೋಬೇಕು. 15 4 60, 25 6 150, 35 3 ನೋಡ್ತಾರ. ಇಷ್ಟೆಲ್ಲ ಕೂಡಿಸ್ಕೊಬಿಟ್ಟು 620 ಬರ್ತಾ ಇದೆ. ಸೊ ಸಮೇಷನ್ FI ಅವರೇ ಕೊಟ್ಟಿದ್ದಾರೆ 20 ಅಂತ. 620ಕ್ಕೆ 20ನ್ನು ಭಾಗಿಸ್ಬಿಟ್ರು ಅಂದರೆ 31 ಬರ್ತಾ ಇದೆ. ಹಾಗಾಗಿ ಸರಾಸರಿ 31.
ಇಲ್ಲಿ ಎಫ್ I ಅಂದರೆ ಐ ಅಂದರೆ 1 2 3 4, ಐ ಬೆಲೆ 1 2 3 4 ಆಗ್ತಾ ಹೋಗ್ತದೆ. ಹಾಗಾಗಿ ಸಮೇಷನ್ ಎಫ್ ಐ ಅಂದರೆ ಪ್ರತಿಯೊಂದು ಐಯನ್ನು ಕೂಡ್ತಾ ಇದ್ದೀವಿ, ಕೂಡಿಸಿದಾಗ 20 ಬಂತು. ಈಗ ಎಫ್ I X I ಅಂದರೆ ಇವೆರಡನ್ನೂ ಗುಣಿಸಿದಾಗ ಬರೋದು, ಅವನ್ನೆಲ್ಲ ಕೂಡಿಸಿದಾಗ ಸಮೇಷನ್ ಎಫ್ I X I ಆಯಿತು. ಹಾಗಾಗಿ ಬಂದಂಥ ಉತ್ತರವನ್ನು ಭಾಗಿಸ್ಬಿಟ್ರೆ ಆಯಿತು, ನಿಮಗೆ ಸರಾಸರಿ ಸಿಗುತ್ತೆ. ಇದಕ್ಕೆ ಆರ್ ಪ್ರಶ್ನೆ ಕೇಳಿದ್ದಾರೆ, ಈ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ. ಮಧ್ಯಾಂಕವನ್ನು ಕಂಡುಹಿಡಿಬೇಕಾದ್ರೆ ಮೊದಲು ಸಂಚಿತ ಆವೃತ್ತಿಯನ್ನು ಕಂಡುಕೊಳ್ಬೇಕು. ಸೊ ಯಾವ ರೀತಿ ಲೆಕ್ಕವನ್ನು ಮಾಡೋದು ನೋಡೋಣ. ಮೊದಲಿಗೆ ಸಂಚಿತ ಆವೃತ್ತಿ ಕಂಡುಹಿಡಿಯುವುದಕ್ಕೆ ನೋಡಿ, ಇವೆರಡು ಕೋಷ್ಟಕವನ್ನು ಬರ್ಕೊಂಡು 6 ಇದೆ, ಮೊದಲು 6 ಹಾಗೆ ಇಟ್ಕೊಳ್ಳೋಣ. ಕಡೆಗೆ ಈ 6ಗೆ 9ನ್ನು ಕೂಡಿಸೋಣ. 6 9 ಕೂಡಿಸಿದ್ರೆ 15 ಬರ್ತಾ ಇದೆ. ಮತ್ತೆ 15ಕ್ಕೆ 10 ಕೂಡಿಸಿ 25 ಇಲ್ಲಿ ಬರಿತಾ ಇದ್ದೀವಿ. 25 6 ಕೂಡಿಸಿ 31 ಬರಿತಾ ಇದ್ದೀವಿ. 31 7 38. ಇವೆಲ್ಲ ಕೂಡಿಸಿದಾಗ ನನಗೆ ಉತ್ತರ ಬರ್ತಾ ಇದೆ 38. ಈ 38ನ್ನ ನಾ ಎನ್ ಅಂತ ತಗೋತೀನಿ. ನಿಜವಾಗಿಯೂ ಸರಾಸರಿ ಕಂಡುಹಿಡಿಯುವಾಗ ಇದು ಸಮೇಷನ್ ಎಫ್ ಐ, ಆದರೆ ಮಧ್ಯಾಂಕ ಕಂಡುಹಿಡಿಯುವಾಗ ಇದು ಎನ್. ಎನ್ ಅಂದರೆ ಬೇರೆ ಏನೂ ಅಲ್ಲ, ಎನ್ ಅಂದರೆ ಆವೃತ್ತಿಗಳ ಮೊತ್ತ. ಈಗ 38 ಭಾಗಿಸು 2 ಮಾಡಿದಾಗ 19 ಬರ್ತಾ ಇದೆ. ಈ 19ನ ನೀವು ಮಧ್ಯಾಂಕ ಇರುವ ಸಂಚಿತ ಆವೃತ್ತಿಯಲ್ಲಿ ಹುಡುಕಬೇಕು. ಮಧ್ಯಾಂಕ ಇರುವ ಸಂಚಿತ ಆವೃತ್ತಿ ನೋಡಿ, ಇಲ್ಲಿ 6ರವರೆಗಿದೆ, ಇಲ್ಲಿ 15ರವರೆಗಿದೆ, 16ರಿಂದ 25 ಇಲ್ಲಿದೆ. ಹಾಗಾಗಿ ಮಧ್ಯಾಂಕ ಇರುವ ಸಂಚಿತ ಆವೃತ್ತಿ ಇದು. ಹಾಗಾಗಿ ನಾವೇನು ಮಾಡೋಣ, ಎಲ್ಲ ಸೂತ್ರದಲ್ಲಿರುವ ಅಂಶಗಳನ್ನು ನಾವು ಈ ಒಂದು ಮಧ್ಯಾಂಕ ಇರುವ ಭಾಗದಿಂದ ತಗೊಳ್ಳೋಣ. ಜೊತೆಗೆ ಸಿ ಎಫ್ ಅಂದರೆ ಸಿ ಎಫ್ ಮಾತ್ರ ಅದರ ಹಿಂದಿನ ಆವೃತ್ತಿಯಿಂದ ತಗೋಬೇಕು, ಹಿಂದಿನ ಸಂಚಿತ ಆವೃತ್ತಿ ಇದು ಸಿ ಎಫ್ ಆಗಿರುತ್ತೆ. ಹಾಗಾಗಿ ನೋಡಿ, ಎಲ್ ಬರೋಬ್ಬರ್ 40, ಇದು ಎಲ್, ಸಿ ಎಫ್ ಅಂದರೆ 15, ಎಫ್ ಅಂದರೆ 10, ಹೆಚ್ ಅಂದರೆ 20. 60ರಲ್ಲಿ 40 ಕಳೆದ್ರೆ 20. ಹಾಗಾಗಿ ಸೂತ್ರದಲ್ಲಿ ಬೆಲೆಗಳನ್ನು ಹಾಕಿದಾಗ ನನಗೆ ನೋಡಿ 19ರಲ್ಲಿ 15 ಕಳೆದ್ರೆ 4 ಬಂತು, 10 20 ಇದೆ, 11 12 4 2 8 ಬಂತು, 40 ಪ್ಲಸ್ 8 48. ಬಂದಂಥ ಉತ್ತರ ಈ 40 ಮತ್ತು 60ರ ಒಳಗಡೆ ಬಂದಿರಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಉತ್ತರ ಸರಿಯಾಗಿರುತ್ತೆ.